ನಮಸ್ಕಾರ ವೀಕ್ಷಕ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ ತಾಯಿ ಎಲ್ಲರನ್ನೂ ಇದೇ ರೀತಿ ಚೆನ್ನಾಗಿಟ್ಟಿರಲಿ ಅಂತ ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ನವದುರ್ಗೆಯರಲ್ಲಿ ನಾಲ್ಕನೇ ರೂಪವಾದ ಕೂಷ್ಮಾಂಡ ದೇವಿಯ ಬಗ್ಗೆ ಒಂದು ದಂತಕಥೆಯನ್ನು ಹೊತ್ತು ತಂದಿದ್ದೇನೆ. ಈ ಕೂಷ್ಮಾಂಡ ದೇವಿಯ ವಿಶೇಷತೆ ಏನು ಅಂತ ನೋಡೋಣ. ಎಲ್ಲರಿಗೂ ಸ್ವಾಗತ. ನವದುರ್ಗೆಯ ರೂಪದಲ್ಲಿ ನವರಾತ್ರಿಯ ವಿಶೇಷತೆ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಕೂಷ್ಮಾಂಡ ತಾಯಿಯು ಬೆಳಕು ಮತ್ತು ಶಕ್ತಿಯ ದೇವತೆ. ನವರಾತ್ರಿಯ ನಾಲ್ಕನೇ ದಿನದಂದು ಸದಾ ಮಂದಸ್ಥಿತಿಯಾಗಿರುವ ದುರ್ಗಾದೇವಿಯ ನಾಲ್ಕನೇ ರೂಪ ಈ ಕೂಷ್ಮಾಂಡ ದೇವಿಯ ರೂಪ. ಈ ತಾಯಿಯ ಆರಾಧನೆಯಿಂದ ಮನದ ದುಃಖ ದುಮ್ಮಾನಗಳೆಲ್ಲ ಕಳೆದು, ಅಜ್ಞಾನ ತೊಳೆದು ಮನದ ಜ್ಞಾನದ ಬೆಳಕು ಮೂಡುತ್ತದೆ. ಈ ಜ್ಞಾನದ ಬೆಳಕು ಸುಖ ಮತ್ತು ಸಂತೋಷ ಸಮೃದ್ಧಿಗೆ ಕಾರಣವಾಗುತ್ತದೆ. ಅದೇ ರೀತಿ ಸಂಸ್ಕೃತದಲ್ಲಿ ಕೂಷ್ಮಾಂಡ ಎಂದರೆ ಬೂದಗುಂಬಳಕಾಯಿ ಎಂದರ್ಥ. ಇದಕ್ಕೆ ಬ್ರಹ್ಮಾಂಡ ಎಂದು ಅರ್ಥವಿದೆ. ಆಯುರ್ವೇದ ಶಾಸ್ತ್ರದ ಪ್ರಕಾರ ಈ ಬೂದಗುಂಬಳಕಾಯಿಯು ಜ್ಞಾನವರ್ಧಕ, ತೇಜೋವರ್ಧಕ ಹಾಗೂ ಸಕಲ ತಾಪವನ್ನು ನಿವಾರಣೆ ಮಾಡಿ ದೇಹಕ್ಕೆ ತಂಪನ್ನು ಕೊಡುವ ಶಾಖ ಆಹಾರವಾಗಿದೆ. ಕೂಷ್ಮಾಂಡ ಪದದಲ್ಲಿ ಕು ಎಂದರೆ ಚಿಕ್ಕದು, ಆಸ್ಮ ಎಂದರೆ ಶಕ್ತಿ ಎಂದು ಅರ್ಥ ನೀಡುತ್ತದೆ. ಅಂಡ ಎಂದರೆ ಭ್ರೂಣ ಎಂದರ್ಥ ನೀಡುತ್ತದೆ. ಸರಳವಾಗಿ ಹೇಳಬೇಕೆಂದರೆ ಈ ಇಡೀ ಬ್ರಹ್ಮಾಂಡವನ್ನು ಚೈತನ್ಯ ಶಕ್ತಿಯನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಇರುವವಳೇ ಈ ಕೂಷ್ಮಾಂಡ ದೇವಿ ಎಂದು ಅರ್ಥ. ಈ ತಾಯಿಯು ತನ್ನ ನಗುವಿನಿಂದಲೇ ಎಲ್ಲ ಅಂಧಕಾರವನ್ನು ತೊಲಗಿಸುವವಳು. ಈ ತಾಯಿಗೆ 8 ಕೈಗಳಿವೆ. ಹಾಗಾಗಿ ಈ ತಾಯಿಯನ್ನು ಅಷ್ಟಭುಜ ದೇವಿ ಎಂದು ಕರೆಯಲ್ಪಡುತ್ತಾರೆ. ಪೃಥ್ವಿಗೆ ಅಧಿಪತಿಯಾಗಿರುವ ಈ ತಾಯಿ ಕೂಷ್ಮಾಂಡ ದೇವಿ ಸೂರ್ಯನ ಕೇಂದ್ರ ಸ್ಥಾನದಲ್ಲಿ ವಾಸವಾಗಿರುತ್ತಾಳೆ ಎಂಬ ನಂಬಿಕೆ ಕೂಡ ಇದೆ. ಸೂರ್ಯನಿಗಿಂತಲೂ ತಾಯಿ ಕೂಷ್ಮಾಂಡ ದೇವಿ ಹೆಚ್ಚು ಪ್ರಕಾಶಮಾನವಾಗಿರುತ್ತಾಳೆ. ಈ ತಾಯಿಯ ಆಶೀರ್ವಾದದಿಂದಲೇ ಸೂರ್ಯದೇವರು ಕೂಡ ಎಲ್ಲ ಕಾಯಿಲೆಗಳನ್ನು ವಾಸಿ ಮಾಡುವ ವರವನ್ನು ಅಥವಾ ಗುಣವನ್ನು ಹೊಂದಿರುತ್ತಾರೆ. ಅದೇ ರೀತಿ ಈ ತಾಯಿ ಕೂಷ್ಮಾಂಡ ದೇವಿಯು ಸಿಂಹದ ಮೇಲೆ ಕುಳಿತಿದ್ದು ತನ್ನ 8 ಕೈಗಳಲ್ಲಿ ಕಮಂಡಲು, ಧನಸ್ಸು, ಕಮಲ, ಗದೆ, ಜಪಮಾಲೆ, ಚಕ್ರ, ಅಮೃತ ಕಳಶ ಮತ್ತು ಧನಸ್ಸು ಬಾಣಗಳನ್ನು ಹಿಡಿದಿರುತ್ತಾಳೆ. 7 ಕೈಗಳಲ್ಲಿ ಈ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಒಂದು ಹಸ್ತದಲ್ಲಿ ಅಭಯ ಹಸ್ತವನ್ನು ಸದಾ ಭಕ್ತರನ್ನು ಆಶೀರ್ವದಿಸುತ್ತಾಳೆ ಎಂದು ನಂಬಲಾಗಿದೆ. ವ್ಯಾಘ್ರದ ಮೇಲೆ ಕುಳಿತಿರುತ್ತಾಳೆ, ಧರ್ಮವನ್ನು ರಕ್ಷಿಸುತ್ತಾಳೆ, ದುಷ್ಟತನವನ್ನು ತೊಲಗಿಸಿ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ತೊಲಗಿಸಿ ನಮ್ಮ ಜೊತೆಯಾಗಿ ನಮ್ಮನ್ನು ಆಶೀರ್ವದಿಸುತ್ತಾ ಸದಾ ನಮ್ಮ ಜೊತೆ ಇರುತ್ತಾಳೆ. ಹಾಗೆ ದುರ್ಗಾ ಸಪ್ತಶತಿಯ ಪ್ರಕಾರ ಕೂಷ್ಮಾಂಡ ದೇವಿಯು ಭೂಮಿಯ ಸೃಷ್ಟಿಕರ್ತೆ ಆಗಿರುತ್ತಾಳೆ. ಈ ತಾಯಿ ಸೃಷ್ಟಿಯ ಅಸ್ತಿತ್ವವು ಇಲ್ಲದಿದ್ದಾಗ, ಎಲ್ಲೆಡೆ ಅಂಧಕಾರ ಮುಳುಗಿದಾಗ, ಅಜ್ಞಾನ ತಾಂಡವಾಡುತ್ತಿರುವಾಗ ಈ ತಾಯಿ ಸೌರಮಂಡಲದ ಗ್ರಹಗಳನ್ನು ತನ್ನ ನಿಯಂತ್ರಣದಲ್ಲಿರಿಸಿಕೊಂಡಿರುತ್ತಾಳೆ. ಹಾಗೆ ಅದರ ಚಲನವಲನಗಳನ್ನು ಕೂಡ ಈ ತಾಯಿ ನಿಯಂತ್ರಿಸುತ್ತಾಳೆ. ಈ ತಾಯಿ ಎಲ್ಲಿರ್ತಾಳೋ ಅಲ್ಲಿ ಬೆಳಕು ಮತ್ತು ಜ್ಞಾನವಿರುತ್ತದೆ. ಅಂಧಕಾರವನ್ನು ತೊಲಗಿಸಿ ಜ್ಞಾನದ ಜ್ಯೋತಿಯನ್ನು ಬೆಳಗಿಸಿ ನಮ್ಮ ಮನೆ ಮನೆಗಳಲ್ಲಿ ನೆಲೆಸಿ ಸದಾ ಆಶೀರ್ವದಿಸುತ್ತಾಳೆ. ಅದೇ ರೀತಿ ಈ ಕೂಷ್ಮಾಂಡ ದೇವಿಯು ಸೃಷ್ಟಿಯ ಅಸ್ತಿತ್ವವನ್ನು ಹೇಗೆ ಸಂಪಾದಿಸುತ್ತಾಳೆ, ಸೃಷ್ಟಿಯ ಅಸ್ತಿತ್ವವನ್ನು ಹೇಗೆ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿರುತ್ತಾಳೆ ಎಂದು ಈಗ ನೋಡೋಣ. ಈ ತಾಯಿಯು ಸೃಷ್ಟಿಯ ಅಸ್ತಿತ್ವವನ್ನು ಅಥವಾ ಸೃಷ್ಟಿಯ ಅಸ್ತಿತ್ವವು ಇಲ್ಲದಿದ್ದಾಗ ಎಲ್ಲೆಡೆ ಅಂಧಕಾರ ತುಂಬಿ ತುಳುಕುತ್ತಿತ್ತು. ಆಗ ತಾಯಿಯು ತನ್ನ ಈಸ್ವತ್ ಆಸೆಯಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿರುತ್ತಾಳೆ. ಹಾಗೆ ಈಕೆಯ ಸೃಷ್ಟಿಯ ಸ್ವರೂಪವಾಗಿದ್ದಾಳೆ ಅಂತಲೂ ಕೂಡ ನಾವು ನೋಡ್ತೀವಿ. ಈ ತಾಯಿಯು ಸೂರ್ಯನ ಸ್ಥಾನದಲ್ಲಿದ್ದು ನಿಂತು ಭೂಮಿಯ ಮೇಲಿರುವ ಅಂಧಕಾರವನ್ನು ಕೂಡ ನಿವಾರಿಸುತ್ತಾಳೆ. ಹೀಗೆ ಈ ತಾಯಿಯು ಸೂರ್ಯನ ಅಧಿಪತಿಯಾಗಿ ಕೂಡ ಇರುತ್ತಾಳೆ. ಈ ತಾಯಿಯನ್ನು ಪೂಜಿಸುವುದರಿಂದ ನಾವು ಸೂರ್ಯನು ನಮ್ಮ ಜಾತಕದಲ್ಲಿ ಉಂಟು ಮಾಡುವ ತೊಂದರೆಗಳಾಗಿರಬಹುದು ಅಥವಾ ಆರೋಗ್ಯದ ದೃಷ್ಟಿಯಿಂದ ಆಗುವ ತೊಂದರೆಗಳಾಗಿರ್ಬೋದು, ಈ ತಾಯಿಯನ್ನು ಪೂಜಿಸುವುದರಿಂದ ನಮಗೆ ಆದಷ್ಟು ಒಳ್ಳೆಯ ಫಲಿತಾಂಶಗಳನ್ನೇ ನಾವು ಕಾಣುತ್ತೇವೆ. ಹಾಗಾಗಿ ನವರಾತ್ರಿಯ ನವದುರ್ಗೆಯ ರೂಪದಲ್ಲಿ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯ ಅವತಾರದಲ್ಲಿ ನಾವು ಈ ತಾಯಿಯನ್ನು ಪೂಜಿಸುವುದರಿಂದ ನಮ್ಮ ಮನೆ ಮನೆಗಳಲ್ಲಿ ಆ ತಾಯಿ ನೆಲೆಸಿ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ತೊಳೆದು, ಅಂಧಕಾರವನ್ನು ತೊಳೆದು, ಜ್ಞಾನದ ಜ್ಯೋತಿಯನ್ನು ಬೆಳಗಿಸಿ ನಮ್ಮ ಜೀವನದಲ್ಲಿ ಸುಖ ಸಂತೋಷ ಸಮೃದ್ಧಿಯನ್ನು ನೀಡುತ್ತಾಳೆ. ಅದೇ ರೀತಿ ಈ ತಾಯಿಗೆ ಯಾವ ಬಣ್ಣದ ವಸ್ತ್ರ ಇಷ್ಟ, ಯಾವ ಹೂವಿನಿಂದ ಅಲಂಕರಿಸಬೇಕು, ಯಾವ ನೈವೇದ್ಯ ತುಂಬ ಶ್ರೇಷ್ಠವಾದದ್ದು ಕೂಷ್ಮಾಂಡ ತಾಯಿ ದೇವಿಗೆ ಎಂದು ಈಗ ನೋಡೋಣ. ಈ ತಾಯಿಗೆ ಕಿತ್ತಳೆ ಬಣ್ಣದ ರವಿಕೆ ಅಥವಾ ಸೀರೆಯನ್ನು ತಾಯಿಗೆ ನೀವು ಮಡಲಕ್ಕಿಯ ರೂಪದಲ್ಲಿ ಕೊಡಬಹುದು. ಹಾಗೆ ನಾವು ಕೂಡ ಕಿತ್ತಳೆ ಬಣ್ಣದ ಸೀರೆಯನ್ನು ಧರಿಸಿ ತಾಯಿಗೆ ಪೂಜೆ ಸಲ್ಲಿಸಬಹುದು. ಇವಳಿಗೆ ಪ್ರಿಯವಾದ ನೈವೇದ್ಯ ಎಂದರೆ ಬೆಲ್ಲದಲ್ಲಿ ಮಾಡಿರುವಂತಹ ಬೂದಗುಂಬಳಕಾಯಿ ಹಲ್ವ ಮತ್ತು ಸಕ್ಕರೆ ಪೂರಿ ತುಂಬ ಪ್ರಿಯವಾದ ನೈವೇದ್ಯವಾಗಿರುತ್ತೆ. ಈ ತಾಯಿಗೆ ಸುವಾಸನೆ ಭರಿತವಾದ ಮಲ್ಲಿಗೆ ಹೂವು ಎಂದರೆ ತುಂಬ ಇಷ್ಟ. ಆದ್ದರಿಂದ ಮಲ್ಲಿಗೆ ಹೂವಿನಿಂದ ಈ ತಾಯಿಯನ್ನು ನಾವು ಪೂಜೆ ಮಾಡಬಹುದು.
ಹೀಗೆ ಈ ತಾಯಿಗೆ ಪ್ರಿಯವಾದ ವಸ್ತುಗಳಿಂದ ನಾವು ಪೂಜೆ ಮಾಡಿಕೊಳ್ಳೋದರಿಂದ ಈಕೆ ಸಂತೃಪ್ತಳಾಗಿ ನಮ್ಮ ಮನೆ ಮನೆಗಳಲ್ಲಿ ನೆಲೆಸಿ ನಾವು ಬೇಡಿದಂಥ ವರಗಳನ್ನು ಈ ತಾಯಿ ಕರುಣಿಸುತ್ತಾಳೆ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಅದೇ ರೀತಿ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.